Ready, steady, start, go.
ಇಷ್ಟೊತ್ತು ಸ್ವಾಗತ ಭಾಷಣ ನಡೆಸ್ಕೊಟ್ಟಂಥ ನಮ್ಮ ಕವಿತಾ ಮೇಡಮ್ನವ್ರಿಗೂ ಸಹ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಇಲ್ಲಿ ಶಾಲೆಯಲ್ಲಿ ಸೇರಿದ ಮಕ್ಕಳ ಪರವಾಗಿ ಸ್ವಾಗತ ಕೋರ್ತಾ, ಏನಿವತ್ತು 77ನೇ ಗಣರಾಜ್ಯೋತ್ಸವ, ಗಣರಾಜ್ಯೋತ್ಸವದ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತಿದೆಯಲ್ಲ? ಎಷ್ಟನೇ ಗಣರಾಜ್ಯೋತ್ಸವ ಇವತ್ತು? ಏನಕ್ಕೋಸ್ಕರ ಆಚರಣೆ ಮಾಡ್ತೀವಿ? ಸ್ವಾತಂತ್ರ್ಯ ಬಂದಾದ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ನಮಗೆ ಕಾನೂನು ಅರಿವು ಮೂಡಿಸಿದಂಥ ದಿನ ಇದು. ಅರ್ಥ ಆಗುತ್ತಲ್ಲ? ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ, ನಿಮ್ಮ ಶಿಕ್ಷಕರೆಲ್ಲ ಹೇಳಿರ್ತಾರೆ, ನಮ್ಮ ಲಕ್ಷ್ಮೀದೇವಿ ಮೇಡಮ್ ಅವರು, ಕವಿತಾ ಮೇಡಮ್ ಅವರೆಲ್ಲ ಹೇಳಿರ್ತಾರೆ. ನಾನು ಯಾರು ಗೊತ್ತಾ ಹೋಗ್ಲೇ? ಯಾರು ಹೇಳಿ? ನಾನು ಇದೇ ಊರಲ್ಲಿ ಹುಟ್ಟಿ, ಇಲ್ಲೇ ಓದಿ, ಇಲ್ಲೇ ಬೆಳೆದಿರುವಂಥದ್ದು. ನಾನು ನಮ್ಮ ಮೇಡಮ್ನವ್ರು ಬಂದ ಮೇಲೆ ಈ ಶಾಲೆಗೆ ಒಂದು ಮೆರುಗು ಬಂತು. ಏನಪ್ಪ ಅಂದರೆ, ಸರ್ಕಾರಿ ಶಾಲೆ ಅಂದರೆ ಒಂದು ಸ್ವಲ್ಪ ಕಡೆ ನೋಟ ನೋಡೋದು ಎಲ್ಲರೂ. ನಮಗೂ ಸಹ ಆಸೆ ಇದ್ದಿದ್ದು ನಮ್ಮ ಮಕ್ಕಳನ್ನು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿಸ್ಬೇಕು ಅಂತ. ಕಾರಣಾಂತರಗಳಿಂದ ನಾವು ಮುಲ್ಬಾಗು ಟೌನ್ಗೆ ಹೋದ್ಮೇಲೆ ಅಲ್ಲಿ ಹತ್ರದಲ್ಲಿ ಒಳ್ಳೆ ಶಾಲೆಗಳಿದ್ದಿಲ್ಲ. 7 ಜನ, 8 ಜನ, 10 ಜನ ಇದ್ರು ಮಕ್ಕಳು. ಅಲ್ಲಿ ಸೇರ್ಸೋಕ್ಕಾಗಲಿಲ್ಲ. ಆದ ಕಾರಣ ನಾವೆಲ್ಲ ಖಾಸಗಿ ಶಾಲೆಗಳಿಗೆ ಸೇರಿಸ್ಬೇಕಾಯ್ತು. ನಿಮಗೆಲ್ಲ ಒಂದು ತಿಳಿಬೇಕು, ಖಾಸಗಿ ಶಾಲೆಗಳಲ್ಲಿ ನಿಮ್ಮ ಶಿಕ್ಷಕರು ಅಂತ ಏನು ಹೋಗ್ತಾರೆ ಅವರೆಲ್ಲ ಡಿಗ್ರಿಗಳಾಗಿ ಅತಿ ಹೆಚ್ಚು ಏನು ಇದು ಮಾರ್ಕ್ಸ್ ಪಡೆದಿರಲ್ಲ. ಅತಿ ಹೆಚ್ಚು ಮಾರ್ಕ್ಸ್ ಪಡೆದಿದ್ರೆ ಮೇಡಮ್ನವ್ರ ಥರ ಗೌರ್ಮೆಂಟ್ ಜಾಬ್ ಸಿಗ್ತಾಯಿತ್ತು. ಆದ ಕಾರಣ ಅಲ್ಲಿ ಹೋಗ್ತಾರೆ. ಅವ್ರಿಗೂ ನಿಮ್ಗೆ ಏನಪ್ಪ ಚೇಂಜು ಅಂದರೆ, ಅವರೊಂದು ಯೂನಿಫಾರಮ್ಮು, ಶೂ, ಟೈ ಎಲ್ಲ ಇರುತ್ತೆ, ನಿಮ್ಗಿರಲ್ಲ. ಆದರೆ ವಿದ್ಯಾಭ್ಯಾಸ ಅಲ್ಲಿಗಿಂತ ಹೆಚ್ಚಾಗಿ ನಿಮ್ಗೆ ಇಲ್ಲೇ ಸಿಗತ್ತೆ. ಅರ್ಥ ಆಯ್ತಾ? ಇದನ್ನು ನೀವು ಮನೆಯಲ್ಲಿ ಮೊಬೈಲ್ ನೋಡೋದು ಬಿಟ್ಟು, ಏನು ನಿಮ್ಮ ಶಿಕ್ಷಕರಲ್ಲಿ ಏನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅದನ್ನು ಕಡ್ಡಾಯವಾಗಿ ಮಾಡಿ, ಅಪ್ಪ ಅಮ್ಮ ಹೇಳ್ದಂಥ ಕೆಲಸ ಮಾಡಿ, ಲೇಟಾಗಿ ನಿದ್ದೆ ಮಾಡಬೇಕು, ಬೇಗ ನಿದ್ದೆ ಎದ್ದೇಳಬೇಕು. ಎಷ್ಟು ಜನ ಮಾಡ್ತೀರಾ ಕೆಲಸ? Very good. ಸರಿ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ಏನಪ್ಪ ನನ್ನ ಉದ್ದೇಶ ಅಂದರೆ, ನಮ್ಮೂರಲ್ಲಿ ಹುಟ್ಟಿದ್ದೀವಿ, ನಮ್ಮೂರಲ್ಲಿ ಬೆಳೆದಿದ್ದೀವಿ, ಭಗವಂತ ನಮಗೆ ಎಲ್ಲ ಒಳ್ಳೇದು ಮಾಡಿದ್ದಾನೆ. ಆದ ಕಾರಣ ನಮ್ಮ ಮಕ್ಕಳಿಗೆ ಏನಾದರೂ ಒಂದು ಕೊಡುಗೆ ಇರಲಿ ಅಂತ ಹೇಳ್ಬಿಟ್ಟು ಹೋದ ವರ್ಷ ನಮ್ಮ ಜಯತೀರ್ಥ ಹೇಳ್ದ, ಅಣ್ಣ ಬ್ಯಾಗನ್ನು ಅವ್ರಿಗೆ ವಾಟರ್ ಬಾಟ್ಲ್ ಏನಾದರೂ ಕೊಡಿಸ್ಬೇಕಣ್ಣ ಅಂದ. ಆಯ್ತಪ್ಪ ಅಂತ ಹೇಳಿದ್ವಿ. ಅದೇ ರೀತಿ ಕೊಡಿಸಿದ್ವಿ. ಏನೇ ಸಹಾಯ ಬೇಕಾದರೂ ಕೇಳಿ ಮೇಡಮ್, ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಈ ವಿದ್ಯಾರ್ಥಿ ವೇತನ ಅಂತ ಮೊದಲನೇ ವರ್ಷ ನಂದಿದು 1000 1000 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ರಾತ್ರಿ ಮೇಡಮ್ ಅವ್ರ ಹತ್ರ ಹೇಳಿದ್ದಕ್ಕೆ ಆಯ್ತು ಸರ್, ತುಂಬ ಒಳ್ಳೆ ಕೆಲಸ ಬನ್ನಿ ಅಂದರು. ಅದೇ ರೀತಿ ಎಲ್ಲ ಮಕ್ಕಳಿಗೂ ಈ ವರ್ಷ 1000 1000 ಕೊಟ್ವಿ. ಇವಾಗ 45 ಜನ ಇದ್ದೀರಾ ನೀವು. ಮುಂದಿನ ವರ್ಷ 55 ಜನ ಆದರೆ ಎಲ್ಲ ಮಕ್ಕಳಿಗೂ ನಾನು ಸೈಕಲ್ ಕೂಡ ಕೊಡಿಸ್ತೀನಿ, ಆಗ್ಬೋದಾ? ಎಲ್ಲ ಮಕ್ಕಳು ಸೈಕಲ್ ಕೊಡಿಸ್ತೀನಿ. ಈ ಕಾರ್ಯಕ್ರಮ ಕರೆದು ಎರಡು ಮಾತು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಏನು ನಮ್ಮ ಜಯತೀರ್ಥ, ನಮ್ಮ ಚಿಕ್ಕಪ್ಪ ಆಗ್ಬೋದು, ನಮ್ಮ ಬತ್ತೇಗೌಡ, ಮತ್ತು ನಾನು ಹೇಳ್ದೇಟ್ಗೆ ನಮ್ಮ ಪ್ರಕಾಶ್ ಅಣ್ಣ, ನಮ್ಮ ಕದಂಬ ಶಂಕರು, ನಮ್ಮ ಸುಬ್ರಹ್ಮಣಿ, ನಮ್ಮ ರಾಜೇಂದ್ರ, ನಮ್ಮ ಗೆಳೆಯರು ಬೆಳಗ್ಗೆನೇ ಫೋನ್ ಮಾಡಿದ್ರು ಪಾಪ, ಮತ್ತು ಚಂದ್ರಶೇಖರ್, ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.